ಹಾಯ್ ವಿದ್ಯಾರ್ಥಿಗಳ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನಿಮ್ಮ ಒಂದು ಪ್ರಿಪರೇಟರಿ ಮತ್ತು ಬೋರ್ಡ್ ಪರೀಕ್ಷೆಗೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಅಕೌಂಟೆನ್ಸಿ ವಿಷಯದಿಂದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಿದು. ಬನ್ನಿ ಹಾಗಾದರೆ ಮೊಟ್ಟ ಮೊದಲು ಎಲ್ಲ ಲೆಸನ್ಸ್ಗಳಿಗೂ ಕೂಡ ಸಂಬಂಧಪಡುವಂತಹ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಿದ್ದಾವೆ. The agreement between partners may be in oral or written, first question ಇದು. ನೆಕ್ಸ್ಟ್ ಬಂದ್ಬಿಟ್ಟು partnership deed may not contains, second one answer ownership of property. Next question ಬಂದ್ಬಿಟ್ಟು third question, if any partner has advanced some money to the firm. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಕೂಡ interest on capital and generally provided for when both A and B situation ಬರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು when fixed amount is well, ಇದೊಂದು ತುಂಬ ಇಂಪಾರ್ಟೆಂಟ್ ಓದ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು the agreement between partners must be to share profits and loss ಅಂತ ಬರುತ್ತೆ. ದ ಇದೊಂದು ನೆಕ್ಸ್ಟ್ ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಫಿಲ್ ಇನ್ the blanks ಅಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ನೋಡಿ ಇಲ್ಲಿ section dash of the Indian Partnership Act nineteen thirty two defines partnership four ಅಂತ ಹೇಳ್ಬೋದು. Next partnership firm has the separate dash legal, ಇದು ಸರಿಯಾದ ಉತ್ತರ. ಇದು ಕೂಡ ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಈ ಒಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು, next ten question number ten ಒಂದು. ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ಳಿ. ಓಕೆ, ಇಲ್ಲಿ fill in the match the following ಅಲ್ಲಿ most important the Partnership Act nineteen thirty two and consent of all partners and ಇದೊಂದು ಓದ್ಕೊಳ್ಳಿ. ಇವೆಲ್ಲವೂ ಕೂಡ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಶಾರ್ಟ್ ಆನ್ಸರ್ ಕ್ವಶನ್ ಇದು, what is a partnership firm, ಇದೊಂದು ತುಂಬ important. State any one content of the partnership deed, why is the profit, ಇಷ್ಟು ಮೂರು ಕ್ವಶನ್ಸ್ಗಳನ್ನು ಓದ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂಥದ್ದು ಇದೊಂದು ಪ್ರಶ್ನೆ. And next find out the interest, this question also very important question. And next state true or false following. Next part B ದಲ್ಲಿ two marks questions, what is the partnership and what is the fix capital method and what is ಇದೊಂದು ಇಷ್ಟು ಇದೊಂದು ತುಂಬ ಇಂಪಾರ್ಟೆಂಟ್ ಬಂದೇ ಬರುತ್ತೆ. State any two differences between fixed and ಇದೊಂದು ಬರುತ್ತೆ, ಇದೊಂದು ಓದ್ಕೊಳ್ಳಿ ಚೆನ್ನಾಗಿ. ಓಕೆನಾ? Next most important second lesson ಹೋಗೋಣ, ಚಾಪ್ಟರ್ ಟೂ. ಚಾಪ್ಟರ್ ಟೂದಲ್ಲಿ ಮಲ್ಟಿಪಲ್ ಚಾಯ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಬಂದ್ಬಿಟ್ಟು ಇಲ್ಲಿ On the admission, okay, of a new partner ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪ್ರಾಫಿಟ್ ಆರ್ ಲಾಸ್ ರಿವ್ಯಾಲ್ಯೂಯೇಷನ್ ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ತುಂಬ important the balance of reserves ಇದೊಂದು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಈ ಒಂದು ಕ್ವಶನ್, ಇದೊಂದು ಕ್ವಶನ್, ಇವೆರಡು ಕ್ವಶನ್ ಬರುವಂಥ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದರೆ ನೋಡಿ, ಹದಿನಾಲ್ಕನೇ ಕ್ವಶನ್ ಒಂದು ಓದ್ಕೊಳ್ಳಿ and next seventh question and third question, ಇವು ಮೂರು ಕ್ವಶನ್ ಓದ್ಕೊಳ್ಳಿ. Okay, next match the following all all you can read. Okay, no L ಇವೆಲ್ಲವೂ ಕೂಡ ಹೊಂದಿಸಿ ಬರೆಯಲ್ಲಿ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗುತ್ತೆ. ವೆರಿ ಶಾರ್ಟ್ ಆನ್ಸರ್ ಕ್ವಶನ್ಸ್ ಇವು. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು ಯಾವುದು ಅಂದರೆ ಎಕ್ಸ್ಪ expand N P S R ಮತ್ತು ಎಕ್ಸ್ಪೆಂಡ್ ಎಸ್ ಆರ್ ಇದೊಂದು ಓದ್ಕೊಳ್ಳಿ. ಎಕ್ಸ್ಟೇಟ್ ಇದೇನು ತೊಂದರೆ ಇಲ್ಲ. ನೆಕ್ಸ್ಟ್ ಚಾಪ್ಟರ್ ತ್ರೀಯಲ್ಲಿ ಮಲ್ಟಿಪಲ್ ಚಾಯ್ಸ್ ನೋಡಿ, ಭಾಳ ಇಂಪಾರ್ಟೆಂಟ್ ಇದು. ಮಲ್ಟಿಪಲ್ ಚಾಯ್ಸಲ್ಲಿ ತೊಂದರೆ ಇಲ್ಲ. ಫಿಲ್ ಇನ್ the blanks ಇದರಲ್ಲಿ ಫಸ್ಟ್ ಕ್ವಶನ್ ಒಂದು ಓದ್ಕೊಳ್ಳಿ. And new ratio old ratio ಏನಂತ ಕರೀತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಕ್ವಶನ್ ನಂಬರ್ ಏಟ್ ಒಂದು ಓದ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ thirteen question and seventeen question and ಹೊಂದಿಸಿ ಮ್ಯಾಚ್ the following also ಇವೆಲ್ಲ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ important give the formula and calculating gain ratio ಇದೊಂದು ಓದ್ಕೊಳ್ಳಿ. ಆ್ಯಂಡ್ ವೈ ಗೇನಿಂಗ್ ರೇಟಿಯೋ ಇದೊಂದು expand G R. Okay, next how do you close the executors account ಇದೊಂದು ಓದ್ಕೊಳ್ಳಿ. And what is an okay ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳಿದ್ದಾವೆ. Part B two marks important question, ಇದೊಂದು ಇಂಪಾರ್ಟೆಂಟ್ ಕ್ವಶನ್, ಇದೊಂದು ಓದ್ಕೊಳ್ಳಿ. ಓಕೆ, ಎರಡು ಕ್ವಶನ್ಸ್ ಓದ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಕ್ವಶನ್ ಬಂದ್ಬಿಟ್ಟು this one and this one. Okay, next ನಿಮಗೆ ಲಾಂಗ್ ಆನ್ಸರ್ಸ್ ಭಾಗ ಟೂದಲ್ಲಿ ಕೊಟ್ಟಿದ್ದೇನೆ. ಇದು ಭಾಗ ಒನ್ನಲ್ಲಿ ಓನ್ಲಿ ನಿಮಗೆ two marks, one marks, fill in the blanks ಇವೆಲ್ಲವೂ ಕೂಡ ಇದ್ದಾವೆ. ಭಾಗ ಟೂದಲ್ಲಿ ಲಾಂಗ್ ಆನ್ಸರ್ಸ್ಗಳನ್ನು, ಇಂಪಾರ್ಟೆಂಟ್ ಲಾಂಗ್ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೇನೆ. ಓಕೆನಾ? ನೆಕ್ಸ್ಟ್ ಇದೊಂದು ಈ ಕ್ವಶನ್ಸ್ಗಳನ್ನು ಓದ್ಕೊಳ್ಳಿ. Next this is also very important questions. Okay, ಇಷ್ಟು ಓದ್ಕೊಳ್ಳಿ. ಭಾಗ ಟೂದಲ್ಲಿ ಲಾಂಗ್ ಆನ್ಸರ್ಸ್ಗಳನ್ನೆಲ್ಲವೂ ಕೂಡ ಕೊಟ್ಟಿದ್ದೇನೆ. Okay, thank you friends.